ಈ ಪಾಡ್ಕಾಸ್ಟ್ ಸೀರೀಸ್ನಲ್ಲಿ ಬರುವ ಎಲ್ಲಾ ಕಥೆಗಳು ಹೇಳುಗರ ಜೀವನದ ಕಥೆಗಳಾಗಿದ್ದು, ಈ ಕಥೆಗಳಿಗೂ ಪ್ರತಿಧ್ವನಿಗೂ ಯಾವುದೇ ಸಂಬಂಧವಿರುವುದಿಲ್ಲ. ಈ ಕಾರ್ಯಕ್ರಮದ ಉದ್ದೇಶ ಕೇವಲ ಮನೋರಂಜನೆಯಾಗಿದೆಯೇ ಹೊರತು ಯಾವುದೇ ವ್ಯಕ್ತಿ, ಸಂಸ್ಥೆ, ಧರ್ಮ, ಪಂಗಡ ಇತ್ಯಾದಿಗಳನ್ನು ನಿಂದಿಸುವ ಅಥವಾ ಅವಮಾನಿಸುವ ಉದ್ದೇಶವಿರುವುದಿಲ್ಲ. ಹಾಗೆ ನಿಮಗೆ ಈ ಕಾರ್ಯಕ್ರಮದ ಬಗ್ಗೆ ಅನಿಸಿಕೆಗಳಿದ್ದಲ್ಲಿ ಕಾಂಟ್ಯಾಕ್ಟ್ ಅಟ್ ಪ್ರತಿಧ್ವನಿ ಡಾಟ್ ಕಾಮ್ಗೆ ಇಮೇಲ್ ಮಾಡಿ.
ಈ ಪ್ರೀತಿ ಅಂದರೆ ಏನು? ಬನ್ನಿ, ನಿಮ್ಮ ಈ ಪ್ರತಿಧ್ವನಿಯ ಲವ್ ಮ್ಯಾಚ್ ಬಾಕ್ಸ್ ಎರಡನೇ ಸೀಸನ್ನಲ್ಲಿ ಕೂಡ ಈ ಪ್ರಶ್ನೆಗೆ ಉತ್ತರ ಹುಡ್ಕೋ ಪ್ರಯತ್ನ ಮಾಡ್ತಾ ಸಾಗೋಣ. ನೀವು ಕೇಳ್ತಾ ಇದ್ದೀರಾ ಲವ್ ಮ್ಯಾಚ್ ಬಾಕ್ಸ್, ಹಾಗೆ ನಾನು ನಿಮ್ಮ ಜೊತೆ Chetan Narayanaswamy.
Love start ಆಗಿರೋದು ಜಂಗಮವಾಣಿ ಮೂಲಕದಿಂದ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೋಸ್ಕರ.
ಟೆಲಿಫೋನ್ ಗೆಳತಿ welcome welcome,
sir, ನಾನು ಯಾರನ್ನ ಇಷ್ಟಪಡ್ತೀನೋ ಅವ್ರ ವಾಯ್ಸ್ ಚೆನ್ನಾಗಿರ್ಬೇಕು ಅನ್ನೋದಿತ್ತು.
ಈ ಹೃದಯವ ನಿನಗೆ
ಸರ್, ಆ್ಯಕ್ಚುಲಿ ನನಗೆ ಲವ್ ಮ್ಯಾರೇಜ್ ಅಂದ್ರೇ ಇಷ್ಟ ಇರಲಿಲ್ಲ ಫಸ್ಟ್ ಆಫ್ ಆಲ್.
ಕಣ್ಣ ಮುಚ್ಚಿ
ಫಸ್ಟ್ ನಾನು ಅವಳು ನೋಡೋಕ್ಕಿಂತ ಮೊದಲು ಅವಳ ವಾಯ್ಸ್ ಕೇಳಿದ್ದೆ.
Love ಅಂತ ಗೊತ್ತಿರಲಿಲ್ಲ, ಬಟ್ ಮಾತಾಡ್ತಿದ್ದೆ.
ಮನಸ್ಸಿಗೆ ಬಂದು
ಮನುಷ್ಯ ಇದೇನೋ, ಅವಳು ಪಾಯ್ಸನ್ ತಗೊಂಡಿದ್ದಾಳ, ಅವಳು ಸಾಯ್ತಾಳ ಅವಳು ಅಂತ ನಾನು
ಗಾಳಿ ಇರದೆ ಗಂಧವಿಲ್ಲ,
ಏನ್ ಮಾಡ್ತಿದೆ ಅಂತ ಕೇಳಿದಾಗ್ಲೇ ಅದೇ ಬರೋದು ಸರ್ ಸಮಸ್ಯೆ ನಮ್ಗೆ. ಏನು ಮಾಡ್ತಾ ಇರ್ಲಿಲ್ಲ ಅವಾಗ.
ಏನು ಮಾಡ್ತಾ ಇರಲಿಲ್ಲ.
ಇರದೆ ಎದೆಯಲ್ಲಿ ಉಸಿರಿಲ್ಲ ಗೆಳತಿ ಉಸಿರಿಲ್ಲ,
ನೀನೇನಾದ್ರು ಜಾಬ್ ಮಾಡಲೇಬೇಕು, ಮಾಡಿದ್ಮೇಲೆ ಆದ್ರೆ ಒಪ್ಪಿಸ್ತೀನಿ ನನ್ನ ಮನೆಯಲ್ಲಿ ಅಂತ. ಮತ್ ಬಿಟ್ಬಿಟ್ಟ.
ಕನಸು ಇರದೆ ಕಂಗಳಿಲ್ಲ, ಚೆಲುವು ಇರದೆ ಗಳಿಲ್ಲ,
ನೀನು ಸ್ವಂತ ದುಡಿಮೆಯಲ್ಲಿ ನೀನು ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ನನಗೆ.
ನಿನ್ನ ನೆರಳು ಸೋಕದೆ ಬದುಕಲು ಬಲವಿಲ್ಲ
ಕೂತ್ಕೊಂಡು ಯೋಚನೆ ಮಾಡಿದೆ, ತುಂಬ ಹರ್ಟ್ ಆಯಿತು. ಬಟ್ ನಾನು ಅದನ್ನು ಸೀರಿಯಸ್ ಆಗಿ ತಗೊಂಡಿದ್ದು ಇವಳು ಹೇಳಿದ್ಮೇಲೆ.
ಗೆಳತಿ ಬಲವಿಲ್ಲ.
Love match box. Love match box.
ಅವನಂದ್ರೆ ನನ್ಗೆ ಇಷ್ಟ, ಆದ್ರೆ ಹೇಗೆ ಹೇಳಿ? ಎಲ್ಲ ಒಂಥರ ಕಿಕ್ ಕೊಡುತ್ತೆ ಅಲ್ವಾ?
Love match box.
Love match box.
Prathidhwani original. ನಮ್ಮ ಹಿಂದಿನ ಸಂಚಿಕೆಗಳಿಂದ ನಮ್ಮ ಜೊತೆ ಇರುವಂಥ Siri ಹಾಗೂ Basavaraj ಅವ್ರ ಜೊತೆ ಮಾತುಕತೆ ಮುಂದುವರ್ಸೋಣ. ಹೇಳಿ, ನಿಮ್ಮ ಮದುವೆಗೆ ಒಪ್ಪಿಗೆ ಮತ್ತು ಮದುವೆ ಮಧ್ಯದಲ್ಲಿ ಇರುವಂಥ ಫೇಸ್ ಏನಿದೆ ಅದು ಹೇಗಿತ್ತು?
ಕೇಳಿದ್ವಿ, ಎಲ್ಲ ಆಯ್ತು ಸರ್. ಕೊನೆಗೆ ಹೋದ್ವಿ, ಇವರು ಮನೆಯಿಂದನೂ ಬಂದ್ರು ನೋಡೋದಕ್ಕೆ, ನಮ್ಮ ಮನೆಯೆಲ್ಲ ನೋಡ್ಕೊಂಡು ಹೋಗಕ್ಕೆ ಬಂದು ಹೋದ್ರು. ಎಲ್ಲ ಅವಸರ ಅವಸರವಾಗಿ
ಅವಸರವಾಗೇ ಆಗ್ತಾಯಿದ್ರು ಖುಷಿಯಾಗಿ ಆರಾಮಾಗಿತ್ತ?
ಇಲ್ಲ ಸರ್, ಆರಾಮ್ ಅನ್ನೋದೇ ಇರ್ಲಿಲ್ಲ ಇಲ್ಲಿವರೆಗೂ.
ಸರ್. ಯುದ್ಧ ನೋಡಿದಿರಲ್ಲ, ಯುದ್ಧ ಯುದ್ಧಕಾಂಡ
ತುಂಬಾ ಜಗಳಗಳಾಗಿದೆ. ಎಷ್ಟು ಆಗಿದೆ ಜಗಳ ಅಂದ್ರೆ ಇನ್ನೇನು ಬಿಟ್ಟೋಗ್ತೀವಿ ಅನ್ನೋಷ್ಟ್ರಲ್ಲಿ ಮತ್ತೆ ಮನೆಯಲ್ಲೇ ಬೈತಾ ಇದ್ರು ಅಪ್ಪ ಅಮ್ಮನೇ, ಅಲ್ಲ ಇಷ್ಟಪಟ್ಟಾಗಿರೋರು ಏನ್ ನಿಮ್ ತರನೇ ಇರ್ತಾರ ಎಲ್ಲಾರು ಅಂತ. ಆದ್ರೂ ಖುಷಿಯಿಂದ ಒಂಥರ ಆ, ಇದ್ವಿ.
ಎಲ್ಲ ಮೂಮೆಂಟಲ್ಲೂ ಜಗಳನೇ ಸರ್, ಮಾತ್ ಮಾತಲ್ಲೂ ಜಗಳ. ಚಿಕ್ಕ ಪುಟ್ಟದ್ದು ಎಲ್ರಿಗೂ ಬೇರೆ ಕೇಳಿದ್ರೆ ಅದು ಇದು ಅನ್ಸುತ್ತೆ, ಏನ್ ಇದು ಇಷ್ಟು ಸಿಲ್ಲಿ ಇದಾರೆ ಇವ್ರು, ಇಷ್ಟು ಯಾಕೆ ಚೈಲ್ಡ್ ಚೈಲ್ಡ್ ಆಗಿ ಆಡ್ತಾರೆ ಇವ್ರಿಬ್ರು, ಮದುವೆ ಮಾಡ್ತಿದ್ದೀರಾ ಅಂತ ಎಲ್ಲರೂ ಅಂತ ಇದ್ರು. ಹಂಗೆ
ಪ್ರೀತಿಲಿ ಕೋಪ, ಜಗಳ, ನಗು, ಅಳು ಎಲ್ಲ ಸಹಜ ತಾನೆ.
ಸರಿ, ಈ ಮದುವೆ ಆದಮೇಲೆ ಏನೆಲ್ಲ ಹೊಸ ಚಾಲೆಂಜಸ್ ಬಂದು ಹೇಗಿತ್ತು ಲೈಫ್?
ಅದ್ ಆಯ್ತು, ಮದ್ವೆ ಆಯ್ತಲ್ಲ ಅಂತ ಖುಷಿ ಆಯ್ತು ಎಲ್ಲೋ ಒಂದ್ ಕಡೆ. ಎಷ್ಟೊಂದು ಎಲ್ಲ ಡಿಫಿಕಲ್ಟ್ ಫೇಸಸ್ ಎಲ್ಲ ಕ್ರಾಸ್ ಮಾಡಿ ಆದ್ವಿ ಮದ್ವೆ ಅಂತೂ ಅಂತ ಖುಷಿ ಆಗೋಷ್ಟ್ರಲ್ಲಿ ಅದೇ ಕೊರೋನಾ ಬಂತಲ್ಲ, ಸೊ ಅದೊಂದು ಇದಾಗ್ಬಿಡ್ತು.
ಹ್ಞೂ
ನೆಕ್ಸ್ಟ್ ಏನು ಪ್ಲಾನ್ ಇಲ್ಲ. ನಾವ್ ಹೆಂಗೆ ಅಂದ್ರೆ ಫ್ಯೂಚರ್ದೇನು ಈ ತರ ಅಂತ ಪ್ಲಾನ್ ಮಾಡ್ಕೊಂಡಿರ್ಲಿಲ್ಲ. ಆ, ಅದು ಹೋಗ್ಬೇಕು ಮಾರ್ಚ್ ಅನ್ನೋಷ್ಟ್ರಲ್ಲಿ ಇದು ಬಂದಿದ್ರಿಂದ ಸೊ ಅಲ್ಲೇನೆ ಸ್ಟ್ರಕ್ ಆಗೋಯ್ತು ಒಂಥರ ಲೈಫು. ಅಲ್ಲೇ ಮನೆಯಲ್ಲೇ ಖುಷಿಯಾಗಿದ್ವಿ ಅಷ್ಟೇ. ಅವಾಗ ಅವಾಗ ಜಗಳ ಆಗ್ತಾ ಇತ್ತು, ಅದೇ ಮೊಬೈಲ್ ಜಾಸ್ತಿ ಯೂಸ್ ಮಾಡ್ತಾರೆ ಅಂತ ಜಗಳ.
ಸರ್ ಸರ್ ಏನಂದರೆ ಒಂದು ವಿಷಯ ಏನಂದರೆ ಸರ್, ನಾನು ಮದುವೆ ಆದಮೇಲೆ ಸೀರಿಯಸ್ ಆದೆ ಸರ್. ಸೀರಿಯಸ್ ಅನ್ನೋಗಿಂತಲೂ ಜವಾಬ್ದಾರಿ ಬಂತು.
ಏನು
ಮುಂಚೆ ಏನೋ
ಹ್ಮ್.
ದುಡಿಬೇಕು, ದುಡ್ಡು ಬೇಕು ಅನ್ನೋದು ಇರ್ಲಿ ಇರಲಿಲ್ಲ. ಬಟ್ಟೆ ಬೇಕಾ, ಎಲ್ಲಾದರೂ ಹೋಗ್ಬೇಕಾ, ಮನೇಲಿ ಕೇಳ್ತಿದ್ದೆ, ದುಡ್ಡು ಇಸ್ಕೊತಿದ್ದೆ, ಹೋಗ್ತಿದ್ದೆ. ಇವಳು ಅಂದಿರೋ ಒಂದು ಮಾತು ಸರ್, ಎಲ್ಲೂ ಹೇಳಿಲ್ಲ ನಾನು, ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಇನ್ನೂ ಮದುವೆ ಆಗೋಕ್ಕಿಂತ ಮುಂಚೆನೇ ಪ್ಲ್ಯಾನ್ ಮಾಡ್ತಾರಲ್ಲ ಸರ್, ಹುಡುಗರ್ದು ಗೊತ್ತಲ್ಲ, ಆಲ್ರೆಡಿ ಪ್ರೀ ಪ್ಲ್ಯಾನು ಮುಂಚೆನೆ, ಎಲ್ಲಾದ್ರೂ ಹನಿಮೂನ್ಗೆ ಹೋಗೋಣ, ಏ ಮನಾಲಿಗೆ ಹೋಗ್ಬೇಕು ಹೋದ್ರಿ ಅಂತ ನಾನು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಇವಳು ಇವಳ ಜೊತೆ ಮಾತಾಡ್ತಾ ಇದ್ದೆ ಫೋನಲ್ಲಿ. ಇನ್ನು ಬರೀ ಮದುವೆ ಇನ್ನೂ ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಇದ್ದಾಗ ಈ ಥರ ಇದೆ ಪ್ಲ್ಯಾನ್ ಮಾಡಿದ್ದೀನಿ, ಮನಾಲಿಗೆ ಹೋಗೋಣ ಹಾಗೆ ಅಂತ, ಕುಲು ಮನಾಲಿಲ್ಲ ಹೋಗೋಣ ಅಂತ. ಹೌದಾ ಅಂತ ಇವಳು ಫುಲ್ ಸೀರಿಯಸ್ ಸರ್. ಸಡನ್ನಾಗಿ ಎಲ್ಲಿಂದ ಬಂತ ಗೊತ್ತಿಲ್ಲ ಅವಳು. ಅದೇ ಈ ಕೆಲವೊಂದು ಅದೇ ಸರ್, ಇವಳನ್ನ ಅದನ್ನ ತುಂಬ ಇಷ್ಟ ಆಗುತ್ತೆ ನನಗೆ, ಆ ಬೋಲ್ಡ್ನೆಸ್ಸು. ಏನಂದ್ಲಂದರೆ, ಹೌದಾ ಮತ್ತು ಅಲ್ಲೆಲ್ಲ ಹೋಗೋದಕ್ಕೆ ಖರ್ಚು, ಏ ನಮ್ಮ ಅಪ್ಪಂಗೆ ಹೇಳಿದ್ದೀನಿ ಆಲ್ರೆಡಿ, ನಮ್ಮ ಪಪ್ಪಾಗೆ ಹೇಳಿದ್ದೀನಿ ಫಿಫ್ಟಿ ತೌಸಂಡು ಅವ್ರು ಕೊಡ್ತೀನಿ, ಹೆಂಗೆ ಏನಾದರೂ ಮಾಡಪ್ಪ, ನಿನ್ಗೆ ಐವತ್ತು ಸಾವಿರ ಅವ್ರು ಕೊಟ್ಟೆ ಕೊಡ್ತೀನಿ ನಾನು ಅಂತ ಹೇಳಿದ್ದಾರೆ. ಹ್ಞೂ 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 ಓಕೆ, ಅವ್ರು ಐವತ್ತು ಸಾವಿರ ಕೊಡ್ತಾರೆ, ನಿನ್ಗೆ ಇನ್ನೊಬ್ರು ಯಾರೋ ಇಪ್ಪತ್ತು ಸಾವಿರ ಕೊಡ್ತಾರೆ ಅಂದ್ಕೊಂಡು ನೀನು ಸ್ವಂತ ದುಡಿಮೇಲಿ ನೀನು ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ನನಗೆ ದರ್ಶನ ಮಾಡ್ಸೋಕ್ಕೆ, ಸ್ವಂತ ದುಡ್ಡಲ್ಲಿ ಆಟೋ ಚಾರ್ಜ್ ಎಷ್ಟಿದೆ ಒಂದು ಐವತ್ತು ರೂಪಾಯಿ ಅಷ್ಟು ನಿನ್ನ ಕೈಯಲ್ಲಿ ಕೊಟ್ಟು ಕರ್ಕೊಂಡೋಗಿ ದರ್ಶನ ಮಾಡಿಸು, ನಾ ಖುಷಿ ಪಡ್ತೀನಿ. ನೀನು ಅಪ್ಪನ ದುಡ್ಡಲ್ಲಿ ಮಜಾ ಮಾಡೋದು, ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂದ್ರೆ ನಿನಗೆ ನಾಚಿಕೆ ಅನ್ಸಲ್ಲೇನೋ, ನಾನು ಅಂದ್ರೆ ತಪ್ಪು ತಿಳ್ಕೊಬೇಡ ಅಂತ ಅಂತಾಳೆ ಮತ್ತೆ ಮೇಲೆ ನಾಚಿಕೆ ಅನ್ಸಲ್ವಾ ಅಂತಂದಾಗ ನಾನು ನಿಜ ಸರ್ ಅವತ್ತು ಕೂತ್ಕೊಂಡು ಯೋಚನೆ ಮಾಡಿದೆ, ತುಂಬ ಹರ್ಟ್ ಆಯಿತು.
<laughs>
ಬಟ್ ಅನ್ಸುತ್ತೆ ಅವಾಗಲೇ ಸರ್ ಎಚ್ಚರಗೊಂಡಿದ್ದು ನಾನು. ಇನ್ನೂ ಏನಂದರೆ ಇಲ್ಲ, ನಾವು ಸ್ವಂತ ನಾವು ದುಡಿಬೇಕು, ದುಡ್ದು ನಮ್ಮ ಖರ್ಚುಗಳನ್ನ ನೋಡ್ಕೋಬೇಕು ಅನ್ನೋ ಕಲ್ಪನೆ ಇರಲೇ ಇಲ್ಲ,
ಒಂದ್ ರೆಸ್ಪಾನ್ಸಿಬಿಲಿಟಿ ಅಂತ ಬರುತ್ತಲ್ಲ ಸರ್ ಅಲ್ಲಿವರೆಗೂ.
ಇರಲಿಲ್ಲ ನಿಜ ಅದು
ಇವನ್ಗೆ ನಾನು ಒಬ್ನೇ ಮಗ, ನನ್ಗೇನೋ ಹಿಂದೆ ಆ ತಂದೆ ಮಾಡಿಟ್ಟಿದ್ದಾರೆ ಆಸ್ತಿ, ಅದೇ ಕಲ್ಪನೆನಲ್ಲೇ ಎಷ್ಟು ವರ್ಷ ಆಯ್ತು.
ಸರ್. ಆದರೆ ಪುರುಷ ಏನಂತಾರೆ, ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಅದು ಇರಲೇಬೇಕು ಅಂತ ಅನಿಸಿದ್ದು.
<laughs> ಎಷ್ಟೇ ದುಡಿಲಿ ಸರ್ ಹುಡ್ಗ ಆದವರು ಅಂದ್ರೆ ಒಂದ್ ಹತ್ತು ಸಾವಿರ ಹದಿನೈದು ಸಾವಿರ, ಹುಡ್ಗಿ ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಇಲ್ಲ.
ಸೊ ನೀನು ಸ್ಟಾರ್ಟ್ ಆದರೂ ಮಾಡು ಅಂತ ಇವಳು.
ನನ್ಗೆ ಆತರ ಇದ್ದಿದ್ದು ಒಂದೇನೋ ಜವಾಬ್ದಾರಿ ಬರ್ಲಿ ಅಂತ.
ನನಗನ್ಸ್ತಿತ್ತು ಇಲ್ಲ, ನಮ್ದು ಯಾವಾಗಲೂ ದೊಡ್ಡದೇ ಸರ್ ಯೋಚನೆ, ಏ ಇಲ್ಲ ಸಿನಿಮಾ ಮಾಡೋಣ, ಇಲ್ಲಾಂದ್ರೆ ಏನೋ ಬಿಸ್ನೆಸ್ ಮಾಡೋಣ ಅಂತ.
ಮಾಡದೇ ಇರೋದು ಏನೂ ಉಳ್ದಿಲ್ಲ ಬಿಡಿ ಸರ್. ಸೀರಿಯಲ್ ಮಾಡಿದ್ವಿ, ಆಮೇಲೆ ಇದರಲ್ಲಿ ಬನಶಂಕರಲ್ಲಿ ಹೋಟೆಲ್ ಇಟ್ಟಿದೆ ರೊಟ್ಟಿ ಮನೆ ಅಂತ, ಅದು ಮಾಡಿದ್ವಿ. ಆಮೇಲೆ
ಎಲ್ಲ ಮಾಡಿದ್ದಾರೆ ಸರ್.
ಎರಡು ಸೀಸನ್ ಸೀಸನಲ್ ಬಿಸ್ನೆಸ್ ಸರ್ ನಮ್ದೆಲ್ಲ.
ಆದ್ರೆ ಯಾವುದು ಕರೆಕ್ಟಾಗಿ ನಾನು ಹೇಳ್ದೆ ಅಲ್ಲ, ಚಂಚಲ, ಅವ್ರ ಮನ್ಸನ್ನ ಚಂಚಲ ಚಂಚಲ ಆಯ್ತು.
ಸಿರಿ ಅವರೇ, ಮದುವೆ ಆದ್ಮೇಲೆ ನಿಮ್ಮಿಬ್ರ ಮಧ್ಯ ಹೊಂದಾಣಿಕೆನ ಹೊಂದಿಸ್ಕೊಳ್ಳೋ ಸರ್ಕಸ್ ಒಂದ್ ಕಡೆ ನಡೀತಾ ಇದ್ರೆ, ನಿಮ್ಮ ಮನೆಯವರ ನಿಮ್ಮ ಆಯ್ಕೆ ಬಗ್ಗೆ ಇರೋ ಪ್ರಶ್ನೆಗಳು ಮತ್ತೊಂದು ಕಡೆ ಇದ್ವು.
<laughs> ಹೌದು ಸರ್.
ಹೀಗಿರುವಾಗ ನಿಮ್ಮ ಮನಸ್ಸಿನಲ್ಲಿ ಏನೇನು ನೋಡ್ತಾ ಇತ್ತು?
<laughs> ಅದೇ ಸರ್, ನಾನು ಹೆಂಗೆ ಅಂದ್ರೆ ಅವಾಗಿಂದ ಅವಾಗೆ ರಿಯಾಕ್ಟ್ ಮಾಡಿ ಬಿಟ್ಬಿಡ್ತೀನಿ ಅಷ್ಟೇ. ಬಟ್ ಜಾಸ್ತಿ ಅದನ್ನ ನನ್ನ ಇದ್ರಲ್ಲೇ ತಲೆಗೆ ತಗೊಂಡು ಟೆನ್ಷನ್ ತಗೊಂಡು ಹಂಗೆಲ್ಲ ಇರಲ್ಲ. ಒಂಥರ ಕೂಲ್ ಆಗಿರ್ತೀನಿ ಒಂದೊಂದು ಸತಿಗೆ. ಆ ಆ ಟೈಮಲ್ಲಿ ಅಷ್ಟೇ ಟೆಂಪರ್ ಆಗೋದು ನಾನು, ಏನೋ ಒಂದಾಗಿದೆ ಅಂತ ಅಂದ್ರೆ. ಅದಕ್ಕೆ ನಾನು ಒಂದಾದ್ರೂ ಕರೆಕ್ಟಾಗಿ ಮಾಡು ಅಂತ ಫ್ರಸ್ಟ್ರೇಟ್ ಆಗ್ತಿದ್ದೆ ಜಾಸ್ತಿನೇ. ಅದು ಮನೆಯಲ್ಲಿ ಹೇಳ್ಕೊಳಕ್ಕೂ ಆಗ್ತಿರ್ಲಿಲ್ಲ ಅಲ್ಲ, ನಾನೇ ಇಷ್ಟಪಟ್ಟು ಮದುವೆ ಆಗಿರೋದ್ರಿಂದ. ಸೊ ನಾನು ಎಲ್ಲೂ ಅವ್ರಿಗೆ ಇವಾಗ ಅಣ್ಣ ಹೀಗಿದೆ ಹಾಗಿದೆ ಅಂತ ಅಂದ್ರೆ ಅವನ್ಗೂನು ಏ ನಾನೆಲ್ಲ ಮೊದ್ಲೇನೆ ಹೇಳಿದ್ದೆ ಆಗ್ಬೇಡ ಅಂದ್ರೆ ಕೇಳ್ದ ಅಂತ ಅನ್ಸ್ಬಾರ್ದು, ಇವನ್ಗೆ ಒಂದು ಸ್ಟ್ಯಾಂಡರ್ಡಿಟಿ ತಗೊಂಬರ್ಬೇಕು ನಮ್ಮನೆ ಕಡೆಯಿಂದ ಅಂತ ನಾನು ಅಷ್ಟು ಪ್ರಯತ್ನ ಪಟ್ಟೆ ಅಷ್ಟೆ. ಇವ್ರ ಮನೆಯಲ್ಲಿ ಹೆಂಗೋ ಮನೆ ಮಗ ಅಂದ್ಮೇಲೆ ಅವ್ರು ಏನು ಮಾಡದೇ ಇದ್ರು ಒಳ್ಳೆಯವರು.
ಅವ್ರು ಯಾರ ಕಣ್ಣಿಗೂ ಚಿಕ್ಕವರಾಗಿ ಕಾಣಬಾರ್ದು ಅಂತ.
ಹಾ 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 ಇದೇ ಇದೇ ಇಂಟೆನ್ಷನ್ ಇಂದ ಅವ್ರಿಗೆ ಇದು ಎಷ್ಟು ನಮ್ಗೆ ಸ್ಯಾಲ್ರಿ ಬಂದು ನೋಡೋದಿಲ್ಲ ಅಲ್ಲ, ಯಾರು ಎಷ್ಟು ಮಾಡ್ತಿದ್ದಾರೆ ಏನ್ ಸ್ಯಾಲ್ರಿ ಇದೆ ಅಂತ, ಬಟ್ ನಮ್ಗೆ ಬದುಕೋಕಿದ್ರೆ ಆಯ್ತು ಅಂತ ಹೇಳಿ.
ಸ್ವತಂತ್ರ
ಸೊ ಇವ್ರು ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಅವ್ರಿಗೊಂದು ಒಳ್ಳೇದು, ಒಂದು ಖುಷಿ ಆಗತ್ತೆ, ನಮ್ಮ ತಂದೆ ತಾಯಿನೂ ಖುಷಿ ಪಡ್ತಾರೆ ಅಂತ ಆ ಥರ ಇದ್ದಿದ್ದು ತಲೆಯಲ್ಲಿ.
ಸರ್. ಎಲ್ಲದಕ್ಕೂ ಸಪೋರ್ಟ್ ಸಪೋರ್ಟಿವ್ ಆಗಿದ್ದಾಳೆ ಸರ್, ಅದೊಂದು ಖುಷಿ ಪಡಬೇಕು.
<laughs>
ಆಮೇಲೆ ಯಾವ್ದನ್ನೂ ಲಕ್ಸುರಿಯಸ್ ಲೈಫ್ ಅಲ್ಲ ಅವಳದು. ಅವಳು ಅದೇ ಅಂತಾಳೆ, ನನಗೆಲ್ಲ ಅವಶ್ಯಕತೆನೇ ಇಲ್ಲ ಅಂತಾಳೆ.
ನನ್ಗೆ ಅದ್ರಲ್ಲೇನ್ ಖುಷಿ ಪಡಲ್ಲ. ಇವ್ನ್ ಮನಾಲಿ ಅಂದ್ರೆ ಇಲ್ಲ, ಇಲ್ಲೇ ಎಷ್ಟೊಂದಿದೆ, ಕರ್ನಾಟಕನೇ ಮೊದಲು ಸುತ್ತಾಡೋಣ,
ಮನೇಲಿ ಬೇಡ ಮನೆಯಲ್ಲಿ ಅಂತ.
ಮನೆ
ಮನೆಯಲ್ಲಿನೇ ಸಾಕು. ಅಲ್ಲ, ಆಕ್ಚುಲಿ ಇನ್ನೂ ದುಡಿಯೋಕೆ ಸ್ಟಾರ್ಟ್ ಮಾಡಿಲ್ಲ ಮನಾಲಿ, ಆ ಥರ ಎಲ್ಲ ದೊಡ್ಡ ದೊಡ್ಡ ಪ್ಲಾನ್. ನಾವು ಎಷ್ಟಿರತ್ತೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ನಾನು ಹಾಸಿಗೆನೇ ದೊಡ್ಡದು ಮಾಡ್ತೀನಿ ಅಂತ ಆ ಥರ ಎಲ್ಲ. ಮೊದಲೇ ಮೂವಿ ಹುಚ್ಚೂರ್ಗೆ ಆ ಥರ ಎಲ್ಲ ಮೂವೀಸಲ್ಲಿ ಚಂದ, ನಾವು ಬದುಕೋಕೆ ಏನ್ ಬೇಕು ಅದ್ ಮಾಡಿದ್ರೆ ಒಳ್ಳೇದು ಅಂತ ನಾನು.
ಹ್ಮ್
ಒಂದ್ ಕಡೆ Basavaraj ಅವರು ಕನಸಿರೋದೇ ದೊಡ್ಡದಾಗಿ ಕಾಣೋದಕ್ಕೆ ಅನ್ನೋ ಥರ ಯೋಚಿಸ್ತಿರ್ಬೇಕಾದ್ರೆ, ಇನ್ನೊಂದ್ ಕಡೆ ಸಿರಿಯವರು ನಾವು ಹಾಸಿಗೆ ಇದ್ದಷ್ಟು ಮಾತ್ರ ಕಾಲ್ ಚಾಚಬೇಕು ಅಂತ ಯೋಚಿಸ್ತಿದ್ರು. ಹೀಗಿದ್ದಾಗ Basavaraj ಅವರೇ, ನಿಮ್ಗೆ ಈ ಕಾಣೋ ಕನ್ಸನ್ನು ಚಿಕ್ಕದ್ ಮಾಡ್ಕೋಬೇಕಾ ಅಂತ ಏನಾದ್ರು ಅನಿಸ್ತಿತ್ತಾ? ಅಥವಾ ಅದು ಹೇಗಿತ್ತು, ಎಷ್ಟು ಕಷ್ಟ ಆಗ್ತಾ ಇತ್ತು?
ಸರ್ ಏನಂದ್ರೆ ಇವಳು ಫಸ್ಟ್ ಅದೇ ಕನಸು ದೊಡ್ಡದಾಗಿ ಕಾಣಿದ್ರು ತೊಂದರೆ ಇಲ್ಲ, ಬಟ್ ರಿಯಾಲಿಟಿ ಈಗ ಬದುಕ್ಬೇಕಲ್ಲ, ಕನಸು ನೀನು ಕಾಣ್ತಿದ್ಯಾ ಅದು ರೀಚ್ ಆಗ್ಬೇಕಂದ್ರೆ ಇವಾಗ ಕಷ್ಟ ಪಡ್ಬೇಕಲ್ಲ, ಇವಾಗ ಬೇಕಲ್ಲ. ಈಗ ಬೇಸ್ಮೆಂಟ್ ನೀನು ಡೈರೆಕ್ಟ್ ನಿನಗೆ ಯಾವನಾದ್ರೂ ದೊಡ್ಡ ಪ್ರೊಡ್ಯೂಸರ್ ಬಂದು ನಿನಗೆ ಹೀರೋ ಚಾನ್ಸ್ ಕೊಟ್ಟು ದೊಡ್ಡದ ಮೂವಿ ಆಗುತ್ತಾ? ಎಲ್ಲ ಪಾಸಿಟಿವ್ ಆಗಿ ನಾನು ಯೋಚನೆ ಮಾಡ್ತಿದ್ದೆ, ಬರೀ ಪಾಸಿಟಿವ್ ಸರ್ ನಂದು. ನಮ್ಮ ಬ್ಲಡ್ ಗ್ರೂಪ್ ಬಿ ಪಾಸಿಟಿವ್, ಬರೀ ಪಾಸಿಟಿವ್ ನಮ್ಮ ಥಿಂಕಿಂಗ್.
ಇವಳು ಏನಂದ್ರೆ ಇಲ್ಲ ಹಿಂಗಾದ್ರೆ ಏನ್ ಮಾಡ್ತೀಯಾ, ಆಗದೆ ಇದ್ರೆ ಏನ್ ಮಾಡ್ತೀಯಾ.
ಅಲ್ಲ, ಅದ್ ನೆಗೆಟಿವ್ ಅಲ್ಲ ಸರ್, ರಿಯಾಲಿಟಿ ಹೇಳ್ತಿದ್ದೆ.
ಆ್ಯಕ್ಚುಲಿ ನಾನು ಮುಂಚೆ ನೆಗೆಟಿವ್ ಅನ್ಕೊಂತಿದ್ದೆ, ಬಟ್ ಆಮೇಲೆ ಅರ್ಥ ಆಯ್ತು ಸರ್, ಇದೇ ರಿಯ ಇದು ರಿಯಾಲಿಟಿ, ಇದು ಆ್ಯಕ್ಚುಲಿ ಪ್ರಾಕ್ಟಿಕಲ್ ಆಗಿ ವರ್ಕ್ ಆಗೋದೇ ಹೀಗೆ. ನಾವು ಬ್ಲಾ ಏನೋ ಸ್ಕ್ರೀನಲ್ಲಿ ನೋಡಿದಾಗ ಅದೆಲ್ಲ ಎಡಿಟ್ ಆಗಿರೋದು ತೋರ್ಸೋದು, ಸ್ಕ್ರೀನ್ ಪ್ಲೇ ಆದ್ಮೇಲೆ ತೋರ್ಸೋದು, ಫಿನಿಶ್ ಔಟ್ಪುಟ್ ತೋರ್ಸೋದು, ಅಷ್ಟು ಅದರಲ್ಲಿ ಎಷ್ಟೊಂದೆಲ್ಲ ಸಮಸ್ಯೆ ಎಷ್ಟೆಲ್ಲ ತೊಂದರೆ ಇರುತ್ತೆ ಅನ್ನೋದು ಜೀವನ ಇರುತ್ತಲ್ಲ ಸರ್.
ಕಾಣಿಸೋದ್ಕಿಂತ. ಹ್ಮ್.
ಸೊ ಅವಾಗ ಅರ್ಥ ಆಯ್ತು ನಮಗೆ.
ಹ್ಮ್ ಇಷ್ಟೆಲ್ಲ ಏರುಪೇರುಗಳು ನೋಡಿದ್ದೀರಾ ಸಿರಿಯವರೇ, ಹೀಗೇಗಿದೆ ಜೀವನ?
ಒಂದ್ ಮಟ್ಟಿಗೆ ಓಕೆ ಸರ್. ಇವಾಗ ಆಲ್ಮೋಸ್ಟ್ ಒಂದು ಫೋರ್ ಇಯರ್ಸ್ ಆಯ್ತು ಮದ್ವೆ ಆಗಿ. ಆಲ್ಮೋಸ್ಟ್ ಖುಷಿಯಿಂದ ಬದುಕ್ತಾ ಇದ್ದೀವಿ. ಫಿನಾನ್ಷಿಯಲಿ ಆಗಲಿ, ಎಮೋಷ್ನಲಿ, ಮೆಂಟಲಿ ಎಲ್ಲ ಒಂಥರ ಖುಷಿಯಾಗೇ ಇದ್ದೀವಿ. ಎಲ್ಲ ಚೆನ್ನಾಗಿದೆ, ಪರವಾಗಿಲ್ಲ. ಇವಾಗ ನನ್ಗೂ ಅಂದ್ರೆ ಆ, ಏನೋ ಆ- ಅವಾಗಿಂದು ಆಗ ಹೋಯ್ತು, ಅದನ್ನೇ ಪಾಸ್ಟ್ is past ಅಲ್ವಾ, ಅದೇ ಮತ್ತೆ ಮತ್ತೆ ಹೇಳಿದ್ರೆ ಆ, ಇದು ಆಗಲ್ಲ ಅಂತ ಅದಕ್ಕೆ ನಮ್ ಕ್ಲಾಶಸ್ ಆಗಿರೋದು ಜಾಸ್ತಿ. ಹಿಂದೆಯಿಂದ ತಗೊಂಡು ಇವಾಗ ಜಗಳ ಆಡೋದು. ಸೊ ಅದನ್ನ ನಾನು ಯಾವಾಗ ಬಿಟ್ಟೆ, ಸೊ ಅವಾಗಿಂದ ಸ್ಮೂತ್ ಆಗಿ ಹೋಗ್ತಾ ಇದ್ದೆ.
ಆರಾಮಾಗಿದ್ದೀವಿ.
ಏನೂ ಇರಲಿ, ಅವ್ ಅವ್ರ ಫ್ಲಾಸು ನಂದು ಏನೋ ಇರಲಿ, ಬಟ್ ಒಟ್ಟಿನಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಓಕೆ ಅಂತ. ಸೊ ಮನೆಯಲ್ಲೇ ಅಷ್ಟೊಂದು ನಾವೇನೂ ಇಲ್ಲದೆ ಇರುವಾಗಲೇ ಅಷ್ಟೊಂದು ಸಪೋರ್ಟ್ ಮಾಡಿ ಮದುವೆ ಮಾಡಿಕೊಟ್ಟಿದ್ದಾರೆ. ಯಾರ್ಯಾರಿಗೂ ಇಷ್ಟೂ ಸಿಕ್ಕಿರಲ್ಲ ಎಷ್ಟೊಂದು ಲವರ್ಸ್ಗೆ.
ಹೌದು
ಸೊ ಅದೊಂದು ಎಷ್ಟೊಂದು ಸ್ಟ್ರೆಂತ್ ಬಂದಂಗೆ ಆಗಿದೆ ನಮಗೆ. ಸೊ ಅವ್ರ ಮುಂದೆ ನಾವು ಚೆನ್ನಾಗಿ ನಿಂತ್ಕೋಬೇಕು ಅನ್ನೋದೊಂದು ನಮ್ಮದು ಕನಸು ಅಷ್ಟೆ.
ಹ್ಮ್ ಸಿರಿಯವರು ಹೇಳ್ದಾಗೆ ನಮಗೆ ಪ್ರಾಕ್ಟಿಕಾಲಿಟಿ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ನಾವು ಕೆಲವೊಂದ್ಸಲಿ ಒಬ್ರ ಜೊತೆ ಒಬ್ರು ಮಾತಾಡಬೇಕಾದ್ರೆ ಗಂಟೆಗಟ್ಟಲೆ ಮಾತಾಡ್ತೀವಿ, ಆದರೆ ಅದರಲ್ಲಿ ಎಷ್ಟೋ ವಿಷಯಗಳು ಸರಿಯಾದ ಅರ್ಥನೂ ಕೂಡ ಇರಲ್ಲ. ಹಾಗಿರುವಾಗ ಅದೇ ಪ್ರಾಕ್ಟಿಕಾಲಿಟಿ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ಕೊಂಡ್ರೆ ಎಷ್ಟೆಲ್ಲ ಬದಲಾವಣೆಗಳಾಗ್ಬೋದಲ್ವಾ?
ಆ್ಯಕ್ಚುಲಿ ಅದು ಅವಾಗ ಚೆನ್ನಾಗಿ ಅನ್ಸಿರ್ಬೋದು, but it is not like ನಾವು ಅವಾಗ ಸ್ವಲ್ಪ ಕಡಿಮೆ ಮಾಡಿದ್ರೆ ಇನ್ನೂ ಚೆನ್ನಾಗಾಗ್ತಿತ್ತು ನಮ್ಮ ಲೈಫು. ಅದು ಮದುವೆ ಬರೀ ಮಾತಲ್ಲೇ ಆಗಿರೋದ್ರಿಂದ ನಾವು ಏನು ಫ್ಯೂಚರ್ ಬಗ್ಗೆ ಅವಾಗ ಬರೀ ಮಾತಾಡ್ತಾ ಹೋದ್ವಿ. ಪ್ರಾಕ್ಟಿಕಲಿ ನಾವು ಅದನ್ನು ಇದು ಮಾಡಿ ವರ್ಕೌಟ್ ಮಾಡಲಿಲ್ಲ ಆ ಟೈಮಲ್ಲಿ. ಬಟ್ ಇವಾಗ ಏನಂದರೆ ಮಾತು ಕಡಿಮೆ ಇದ್ರೂ ನಮ್ಮ ಕೆಲಸ ಜಾಸ್ತಿ ಆಗಬೇಕು, ಆ ಥರ ಇದೆ ಅಲ್ಲ.
ಹೌದು.
ಸೊ ಏನೋ ಒಂದು ಮಾತಾಡಿದ್ರೆ ನಾವು ವ್ಯಾಲ್ಯೂಯೇಬಲ್ ಮಾತುಗಳನ್ನ ಅಷ್ಟೇ ಆಡೋದೀಗ.
ಅಂದ್ರೆ ಅವಾಗ ಕೆಲ್ಸಕ್ಕೆ ಬರ್ದೇರೆ ಮಾತಾಡ್ತಿದ್ವಿ ಅಂತ ಅವಾಗ ಇರೋದು ಹಾಗೆ ಇರುತ್ತೆ ಸರ್, ಅದು ಅನ್ಸೋದೇ ಇಲ್ಲ, ಗೊತ್ತೂ ಆಗಲ್ಲ ಬಿಡಿ.
ಅವಾಗ ನಿಜ, ಅವಾಗ ಕೆಲಸ ಹ್ಮ್ ಅವಾಗ ಬೇರೆ ಫ್ರೀ ಆಗ್ಬಿಟ್ಟಿತ್ತ ಮೊಬೈಲ್ಸ್.
ಹ್ಮ್ ಮತ್ತೆ ಹ್ಮ್ ಮತ್ತೆ ಅಂತ ಆ ಮತ್ತೆಗಳು ಎಷ್ಟು ಬಂದಿರುತ್ತೆ ಅಂದ್ರೆ ಮತ್ತೆ ಇರುತ್ತೆ ಅದರಲ್ಲಿ.
ಸುಮ್ಮನೆ ಒಂದೊಂದ್ಸತಿ ಹೆಂಗೆ ಅಂದ್ರೆ ಅವಾಗ ಮಾತಾಡಿರೋದು ಸರ್, ನಾವು ಕಾಲಲ್ಲಿ ನಾನು ನಿದ್ದೆ ಮಾಡಿ ಮಾಡಿ ಎದ್ದಿದ್ದೀನಿ, ಅಷ್ಟು ಮಾತು ಹೇಳೋ ನೀನು. ನಾನು ನಿದ್ದೆ ಅದೇ ಸುಮ್ಮನೆ ನಾನು ಅನ್ಕೊಳ್ತಿದ್ದೆ ರೆಕಾರ್ಡ್ ಮಾಡಿ ಹ್ಞೂ ಹ್ಞೂ ಅನ್ನೋದು ಮಾತ್ರ.
ಎಸ್ ಸರ್.
ಹಂಗೇನಾದ್ರೂ ಇನ್ನೊಂದು ಮೊಬೈಲಲ್ಲಿ ಮಾಡ್ಲಾ, ಇವ್ನು ಎಷ್ಟು ಮಾತಾಡ್ತಾನಪ್ಪ ಅಂತ ಅನ್ಸ್ಬಿಡೋದು. ಮಿಡ್ಲಲ್ಲಿ ಒಂದೊಂದ್ಸತಿ ಏನು ಮಾಡ್ತಿದ್ದೆ, ನಮ್ಮ ಫ್ಲ್ಯಾಟಲ್ಲಿ ಇರ್ತಿದ್ದೆ ಅಲ್ಲ, ಸೊ ಹುಡುಗಿರು ನೀವೆಲ್ಲ ಹ್ಞೂ ಅಂತ ಹೋಗಿ ಏನು ಮಾತಾಡಬೇಡಿ ಅಂತ ಒಬ್ಬಳಿಗೆ ಹೇಳ್ಬಿಟ್ಟಿದ್ದೆ. ಅವಳು ವಾಯ್ಸು ಗೊತ್ತಾಗಲ್ಲ,
ಯಾರು ಇಕ್ಕಿಯಲ್ಲ ಕರೆಕ್ಟ್, ಯಾರು ರಾಧಿಕ್ ಯಾರು ಇವಳು ಫ್ರೆಂಡ್ ಒಬ್ಳು ಸರ್, ನಾನು ಮಾತಾಡ್ತಿದ್ನಲ್ಲ, ಸೊ ಅವಾಗ
ರಾಧಿಕಾ ನನ್ನ ಫ್ರೆಂಡ್ಗೆ ಹ್ಞೂ ಹ್ಞೂ ಅನ್ನೋ ಅಷ್ಟೇ. ಯಾಕಂದ್ರೆ ನಾವು ಇನ್ನೊಂದು ಎಷ್ಟು ಅಂದ್ರೆ ನಾನು ಬಾತ್ರೂಮ್ ಹೋಗ್ ಹೋಗುವಾಗ ನಾನು ಮೊಬೈಲ್ ತಗೊಂಡು ಹೋಗಲ್ಲ, ಅದೊಂದು ನನಗೆ ಇಷ್ಟ ಇಲ್ಲ. ಅದಕ್ಕೆ ನಾನು ಅಲ್ಲಿಟ್ಬಿಟ್ಟು ಏ ಇಷ್ಟು ಮೇಂಟೈನ್ ಮಾಡಿ ನಾನು ಹೋಗಿ ಬರೋವರೆಗೂ ಅಂತ ಹೇಳಿದ್ರೆ ಅವನು ಅವಳು ಸುಮ್ಮನೆ ಹ್ಞೂ ಅಂತಿದ್ದಾಳೆ, ಇವನು ಹಂಗೆ ಮಾತಾಡ್ತಾ ಇದ್ದಾನೆ, ಅವ್ನಿಗೆ ಅಷ್ಟು ಗೊತ್ತಾಗಿಲ್ಲ.
ಇವಳು ಫ್ರೆಂಡ್ ಸರ್, ಗೊತ್ತಾಗಿಲ್ಲ ಸರ್ ನನಗೆ ನಿಜ.
ಅಲ್ಲಿಂದ ಮತ್ತೆ
ಬಂದ್ಮೇಲೆ ಇಲ್ಲ, ಆಮೇಲೆ ಎರಡು ವಯಸ್ಸು ಕೇಳ್ತಲ್ಲ ಅವಾಗ, ಏ ಸುಮ್ಮನೆ ಸುಳ್ಳು ಹೇಳ್ಬೇಡ ನೀನೇ ಇದ್ದೆ ಅಂತ ನಾನು.
ನಾನು ಒಂದೊಂದ್ಸತಿ ಅದೇ ಚೇಂಜ್ ಮಾಡಿ ಮಾತಾಡ್ತಾ ಇದ್ದೆ ಅವಾಗ್ಲೂ, ಅದಕ್ಕೆ ಅವ್ನಿಗೆ ಗೊತ್ತಾಗಿಲ್ಲ ಅದು.
ಸೊ ಒಟ್ಟಿಗೆ ಇಬ್ರು ಮಾತಾಡ್ದಾಗ ಗೊತ್ತಾಯ್ತು.
ಅಂದ್ರೆ ಅಷ್ಟೋನು ಮಾತಲ್ಲೇ ಮಗ್ನ ಆಗಿರ್ತಾನೆ. ನಾನ್ ನಿಜ
ಮಾತು ಏನ್ ಮಾಡ್ತೀರ.
ಫುಲ್ ಮಾತಾಡೋನ್ ಸಿಕ್ಬಿಟ್ಟಿದ್ದಾನೆ ಸರ್ ನಮ್ಗೆ ಮಾತಾಡೋಕು. ನೀವಂತ ಇವಾಗ ಇಷ್ಟೊಂದು ಮಾತಾಡಕ್ ಕೊಟ್ಟಿದ್ದೀರ ನಮ್ಗೆ.
ಸರಿ ಸರಿ. Siri ಅವರೇ, ನಿಮ್ಮಿಬ್ಬರ ಜೀವನದ ಸಖತ್ತು ಖುಷಿ ಕೊಟ್ಟಿರುವಂಥ ಕ್ಷಣ ಯಾವುದು, ಬೇಜಾರು ತಂದಿರುವಂಥ ಕ್ಷಣ ಯಾವುದು?
ಖುಷಿ ಅಂದ್ರೆ ಸರ್, ಇವಾಗ ನನ್ನ ಬರ್ಡೇಗೆಲ್ಲ ಒಂದು ಒಂದ್ಸತಿಗೆ ಒಂದೊಂದ್ಸತಿ ತಾನೇ ಪ್ಲ್ಯಾನ್ ಮಾಡಿ ಮಂತ್ರಾಲಯ ಕರ್ಕೊಂಡು ಹೋಗಿದ್ರು ನನಗೆ.
ಪ್ರತಿ ವರ್ಷ ಇವಳು ಬರ್ತ್ಡೇಗೆ ಒಂದು ಒಂದು ಯಾವುದೋ ಶಕ್ತಿ ಪೀಠಕ್ಕೆ ಕರ್ಕೊಂಡು ಹೋಗ್ಬೇಕನ್ನೋ ಆಸೆ ಸರ್ ಅಂದ.
ಸೊ ಒಂದೊಂದು ದೇವಸ್ಥಾನ ಕರ್ಕೊಂಡು ಹೋಗ್ತಾರೆ ಬರ್ಡೇ.
ಅದರಿಂದನೇ ನಾನು ನೋಡ್ಬೋದಂತ
ಹ್ಮ್ ಇವ್ರು ಜಾಬ್ ಮಾಡ್ತಾ ಹೋದ್ರು. ಸೊ ಸ್ವಂತ ಇದರಲ್ಲಿ ನನಗೊಂದು ಹೀಗೆ ಇದು ಮಾಡಿದ್ರಲ್ಲ ಬರ್ಡೇ, ಅವಾಗ ಒಂಥರ ಖುಷಿ ಆಯಿತು. ಅದೊಂದು ಬೆಸ್ಟ್ ಮೂಮೆಂಟ್ ಅನ್ಬೋದು. ಸೊ ವರ್ಸ್ಟ್ ಮೂಮೆಂಟು ಅಂತ ಇದೆ ಅಂತ ಇಲ್ಲ, because ತುಂಬ ಆಗಿದೆ ಆ ಥರ ಅತ್ತಿದ್ದೀನಿ ತುಂಬ ಸರ್ತಿ. ಆದರೆ ಅದೆಲ್ಲ ವರ್ಸ್ಟ್ ಅನ್ಕೊಂಡಿಲ್ಲ ನಾನು, ಇವಾಗ ಅನ್ಕೊಳ್ತಾ ಇಲ್ಲ.
Basavaraj ಅವರೇ, ನೀವು ಹೇಳಿ, ನಿಮ್ಮಿಬ್ಬರ ಜೀವನದಲ್ಲಿ ನಿಮ್ಗನ್ಸಿದ ಸಖತ್ ಖುಷಿ ಕೊಟ್ಟ ವಿಷಯ, ಸಖತ್ ಬೇಜಾರು ತಂದಿದ್ದ ವಿಷಯ ಯಾವುದು?
ಸರ್. ಹೆಂಗಂದ್ರೆ ಜೀವನ ಅಂದ್ರೆ ಬೇವು ಬೆಲ್ಲ, ಸೊ ಎರಡೂ ಇದೆ.
ಇಷ್ಟೊತ್ತು
ಅದೇನಂದ್ರೆ ಎರಡೂ at a moment at a time ಬರುತ್ತೆ ಸರ್. ಸುಮಾರು ಸುಮಾರು ಟೈಮಲ್ಲಿ ಖುಷಿಯಾಗಿದ್ದು ಉಂಟು, ಸೇಮ್ ಟೈಮು ಒಂದು ಯಾವುದೋ ದುಃಖದ ವಿಷಯನ ಕೇಳಿದ್ದು ಉಂಟು. ನನಗೆ ಇನ್ನೊಂದೇನೆಂದರೆ ಯಾವಾಗಾದ್ರೂ ನಾರ್ಮಲ್ ಆಗಿತ್ತು ಅಂದ್ಕೊಳ್ಳಿ ಸರ್, ಯಾವತ್ತಾದ್ರೂ ಯಾವುದೋ ಡೇ ಇಬ್ಬರು ಏನೂ ಕಿತ್ತಾಡಿಲ್ಲ, ಒಂದು ಒಂದೇ ಒಂದು ಏನೋ ವಾದ ವಿವಾದಗಳು ಆಗಿಲ್ಲ. ಬೆಳಗ್ಗೆಯಿಂದ ಬರ್ತಾ ಬರ್ತಾ ಸಾಯಂಕಾಲ ಆಗ್ತಾ ಇದೆ, ನನಗೆ ಭಯ ಆಗಕ್ಕೆ ಶುರು ಆಗೋದು ಸರ್, ಇಷ್ಟು ಚೆನ್ನಾಗಿ ಯಾಕಿದ್ದೀವಿ ಅಂತ. ಅಲ್ಲ ನಿಜ ಸರ್, ಇಷ್ಟು ಚೆನ್ನಾಗಿದೆ ಏನಾದರೂ ಕೆಟ್ಟ ಅಂದರೆ ಏನೋ ಆಗುತ್ತಾ ಅನ್ನೋ ಒಂದು ಭ ಆ ಥರ ಒಂದು ಅದೊಂದು ಫೋಬಿಯಾ ಇತ್ತು ಸರ್ ನನಗೆ.
ನೋಡಿ
ಆ ಥರ ಆಗ್ತಿತ್ತು. ಯಾಕಂದರೆ ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿದ್ವಿ ಅಂದ್ಕೊಳ್ಳಿ. ಆಮೇಲೆ ಇನ್ನೊಂದು ಹೇಳಬೇಕು ಸರ್, ನಾನು ಇವಳು ಇವಾಗ ನಾನು ಡಿ ಪಿ ಇಡೋದೇ ಬಿಟ್ಬಿಟ್ಟಿದ್ದೀವಿ ಜೋಡಿದು. ಯಾಕೆ ಅದಕ್ಕೆ
ಅದೇನ್ ಗೊತ್ತಿಲ್ಲ ಸರ್, ಆ ಥರ ಏನಿಲ್ಲ.
ಹಾಂ ಇರುತ್ತೆ ಸರ್, ಅದೆಲ್ಲ ಇರುತ್ತೆ ಡೆಫಿನೆಟ್ಲಿ.
ಕಿತ್ತಾಡ್ತಿದ್ವಿ, ಜಾಸ್ತಿನೇ ಕಿತ್ತಾಡ್ತಿದ್ವಿ.
ಜಾಸ್ತಿ ಕಿತ್ತಾಡ್ತಿದ್ವಿ, ಇಷ್ಟು ಪ್ರೀತಿಯಿಂದ ಇರ್ತಿದ್ವಿ ಒಂದು ಮೂಮೆಂಟಲ್ಲಿ. ನನಗೆ ಅದೊಂದು ಅನುಭವಿಸಿದ್ದೀನಿ ನಾನು. ಡಿ ಪಿನೋ ಅಥವಾ ಸ್ಟೇಟಸ್ಸು ಇಟ್ಟಾಗ ವಿದಿನ್ ಕೆಲವೇ ಸೆಕೆಂಡ್ಗಳಲ್ಲಿ ಅದು ಎಲ್ಲಿಂದ ಶುರು ಆಗ್ತಿತ್ತು ಗೊತ್ತಿಲ್ಲ, ನಂದು ಇವಳ್ದು ಶುರು ಆಗ್ತಿತ್ತು ಕಿತ್ತಾಟ. ಆಮೇಲೆ ಡಿ ಏ ಫಸ್ಟ್ ಡಿ ಪಿ ತೆಗಿಯೋದು, ಫಸ್ಟ್ ಅದು ಸ್ಟೇಟಸ್ನ ಡಿಲೀಟ್ ಮಾಡು ಅಂತಂತ ಇದ್ದೆ ಫಸ್ಟ್ ಸರ್.
ಹಂಗೆ.
ಅದು ಮಾಡಿದ ತಕ್ಷಣ ನೆಮ್ಮದಿಯಿಂದ ಮಲ್ಕೊಳ್ಳೋದು. ನಾನು ಫುಲ್ ಬ್ಲ್ಯಾಂಕ್ ಮಾಡಿ ಮಲ್ಕೊಂಡ್ಬಿಡ್ತಿದ್ದೆ ಅವಾಗ. ಏ ಅವಾಗ ಸ್ಟಾಪ್ ಆಗ್ತಿತ್ತು ಅಂತ. ಯಾಕಂದ್ರೆ ನಾವು ಯಾವಾಗ ಯಾವಾಗ ಯಾವುದೋ ಒಳ್ಳೆ ಮೂಮೆಂಟು.
ಇವ್ರು ಇನ್ನೊಂದು ಏನಂದ್ರೆ ಸರ್, ನನಗೆ ಅವಾಗೆಲ್ಲ ನಾನು ತುಂಬ ಸೋಷಿಯಲ್ ಆಗಿ ತುಂಬ ಸ್ಟೇಟಸ್ ಹಾಕೋದು ಆ ಥರ ಎಲ್ಲ ಇದೆ ಅಲ್ಲ. ಇವರು ಬೇರೆಯವ್ರದ್ದೆಲ್ಲ ಹಾಕ್ತಾ ಇದ್ರು ಸರ್ ಸ್ಟೇಟಸ್ಸು ಹಂಗೆ ಹಿಂಗೆ ಎಲ್ಲ. ಇಷ್ಟಿಷ್ಟು ದೊಡ್ಡದು ಬರ್ಡೇಗೆಲ್ಲ ಇಷ್ಟು ದೊಡ್ಡ ವಿಶ್ ಮಾಡಿ ಮಾಡಿ ಬರಿತಾ ಇದ್ರು ಏನೇನೋ. ನನ್ನ ಬರ್ಡೇಗೆ ಅಂದ್ರೆ ಒಂದು ಕಾಲ್ನು ಮಾಡಿರಲ್ಲ, ಒಂದು ವಿಶ್ ಮಾಡಿ ಅಂದ್ರೆ ನಾಳೆನೇ ಇದೆ ಅಂತ ನಾನೇ ಅವ್ರಿಗೆ ನೆನಪಿಸ್ಕೊಟ್ರು ಅದು ವಿಶ್ ಮಾಡ್ತಾ ಇರ್ಲಿಲ್ಲ.
ಏಯ್
ನನಗೂ ಏನಾರು ಆ ಥರ ಬರೀ ಅಂತ ಹೇಳ್ತಾ ಇದ್ದೆ ನಾನೇ. ಇವಾಗ ಹೆಂಗೆ ಅಂದ್ರೆ
ಇಲ್ಲ, ಇವಾಗ್ಲೂ ಅವಳು ಏನಾದ್ರು ಇವಾಗ ಆಡಿಯೋ ಅಥವಾ ಏನಾದ್ರು ಫೋಟೋ ಹಾಕಿದ್ರೆ ಫಸ್ಟ್ ನನ್ನ ಫೋನ್ ತಗೊಂಡು ಅವಳೇ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ಅವಳೇ ಲೈಕ್ ಹಾಕ್ತಾಳೆ, ಸೂಪರ್ ಅಂತ.
ನಾನೇ ಹಾಕ್ಬಿಡ್ತೀನಿ. ಏ ಅಷ್ಟೆಲ್ಲ ಏನಿಲ್ಲ, ಒಂದ್ ಎರಡೆರಡು ಸತಿ. ಇವಾಗಂತೂ ಬಿಟ್ಬಿಟ್ಟಿದ್ದೀನಿ ಏನಾದ್ರೂ ಮಾಡ್ಲಿ ಅಂತ.
ಇಲ್ಲ, ಆ ಥರ ಇಲ್ಲ ಸರ್. ಅವಾಗ ಸ್ಟಾರ್ಟಿಂಗ್ ಅಲ್ಲಿ ಇತ್ತು, ಇವಾಗ ಅವಳು ಸ್ವಲ್ಪ ಮೆಚ್ಯೂರ್ಡ್ ಆಗಿದ್ದಾಳೆ.
ಸ್ವಲ್ಪ ಆಕ್ಚುಲಿ ನಾನೇನೋ ಒಂದು ಗಿಫ್ಟ್ ಕೊಟ್ಟಿದ್ದೀನಿ, ಅಟ್ಲೀಸ್ಟ್ ಅದನ್ನ ಸ್ಟೇಟಸ್ಗೆ ಹಾಕೊಂಡು thank you ಅಂತ ಈ ತರ ಎಲ್ಲ ಹೆಂಗ್ ಹಾಕಿರ್ತಾರೆ ಹುಡುಗರೆಲ್ಲ ನೋಡು ಅಂತ ತೋರಿಸ್ತಿದ್ದೆ.
ಹೌದು. ಹ್ಮ್ ಸರ್, ನಮ್ಗೆ ಅದೊಂದು ಗೊತ್ತಾಗ್ತಾ ಇಲ್ಲ ಸರ್, ಸರ್ಪ್ರೈಸಸ್ ಒಂದು ಕೊಡಕ್ಕಾಗ ಗೊತ್ತಾಗಲ್ಲ ನನ್ಗೆ. ಇವಳು ಅದೇ ನನ್ನ ನನ್ನ ಬರ್ತಡೇಗೆ ಯಾವಾಗಲೂ ಸರ್ಪ್ರೈಸ್ ಕೊಟ್ಟಿದ್ದಾಳೆ, ಗಿಫ್ಟ್ ಕೊಟ್ಟಿದ್ದಾಳೆ. ನಾನು ಏನಂತಿದ್ದೆ, ನಮ್ದು ಯಾವ ಸಿದ್ಧಾಂತ ಅಂದ್ರೆ ನಿನ್ಗೇನ್ ಬೇಕು ಕೇಳು, ಅದನ್ನ ಕೊಡಿಸ್ತೀನಿ ಸರ್.
ನನ್ಗೆ ಕೇಳ್ತಾನೆ ಸರ್ ಅವನು, ನಿನ್ಗೆ ಏನ್ ಬೇಕು?
ಅಲ್ಲ ಸರ್, ಇವಾಗ ಗಿಫ್ಟ್ ಕೊಟ್ರು ನನಗೇನು ಸರ್, ನನ್ಗೆ ನೋಡಿ ಒಬ್ಬ ಹುಡುಗನ್ ಪಾಡು ನಮ್ಗೆ ನೀವು ಅರ್ಥ ಮಾಡ್ಕೋಬೇಕು ಸರ್. ಇವಾಗ ಎಷ್ಟೋ ಖರ್ಚು ಮಾಡ್ಕೊಂಡು ನಾನು ಏನೋ ಒಂದು ಗಿಫ್ಟ್ ಕೊಟ್ರು ಕೂಡ ಇದೇನ್ ಈ ಕಲರ್ ಇದೆ, ಇದು ಇದೇನ್ ತಂದಿದ್ಯಾ ನೀನು, ಇದು ಏನ್ ಈ ಕಲರ್ ಅಂತಂದ್ರೆ, ಅಥವಾ ಇದ್ಯಾಕೆ ಹೀಗಿದೆ, ಇದು ಹೀಗಿದ್ರೆ ಚೆನ್ನಾಗಿರ್ತಿತ್ತು ಅಂದಾಗ ತಲೆಗೆ ಏರ್ಬಿಡುತ್ತೆ ಸರ್ ಅವಾಗ.
ನಮ್ಗೆ ಇಷ್ಟ ಆಗಿಲ್ಲ. ಅದ್ ಏನಾಗಲ್ಲ.
ಅದಕ್ಕೆ ಬೆಟರ್ ಬೆಟರ್ ಏನಂದ್ರೆ
ನಾ ಯಾವತ್ ಹ್ಮ್.
ಹುಡುಗಿರ ಇಚ್ಛೆ ಏನಿರುತ್ತೆ ಅಂದರೆ, ನಾವು ಅವರ ಮಾತುಗಳ ಮಧ್ಯದಲ್ಲಿ ಅವ್ರು ಕೊಡೋ ಪ್ರತಿಯೊಂದೊಂದು ಸುಳುವಿನೂ ನೆನಪಲ್ಲಿ ಇಟ್ಕೊಂಡು ಅವ್ರಿಗೆ ಅಂತ ಹುಡುಕಿ ಅವ್ರಿಗಿಷ್ಟವಾದದನ್ನ ತಂದು ಕೊಡಬೇಕು ಅಂತ ಆಸೆ ಪಡ್ತಾರೆ.
ಹಾ.
ಏನ್ ಸರ್ ತರ ಸರ್, ದೇವರಾಣೆ ಅದನ್ನ ಕಂಡು ಹಿಡಿಯಕ್ ಆಗಲ್ಲ ಸರ್. ಈ ನಾಲ್ಕು ವರ್ಷ ಆಯ್ತು, ನನಗೂ ಅರ್ಥ ಆಗಿಲ್ಲ ಅದು.
ಇಲ್ಲ,
ಅವಳಿಗೇನ್ ಇಷ್ಟ, ನಾನು ಅದೇ ಹೇಳೋದು ಸರ್, ನಿನ್ಗೇನ್ ಇಷ್ಟ ಹೇಳು, ಎಷ್ಟಾಗುತ್ತೋ ಅಷ್ಟು ತಗೋ, ತಗೊಂಡ್ ಬಾ, ಇಲ್ಲ ನೀನ್ ಸರ್ಪ್ರೈಸಸ್ ಯಾಕೆ ಕೊಡಲ್ಲ ಅಂತ ಇವಳು.
ನಾನು ಅಟ್ಲೀಸ್ಟ್ ನಾನು ಹೇಳೋದೇ ಇಲ್ಲ ಸರ್ ಈ ತರ.
ದೇವ್ರೆ, ಸರ್ಪ್ರೈಸಸ್ ನಮಗ್ ಕೊಡ
ಸುಂದ್ರ ಮೊನ್ನೆ ಯಾರಿಗೋ ಸರ್ಪ್ರೈಸ್ ಕೊಡ್ಲಿಕ್ಕೆ ಓಡ್ತಿದ್ದೆ ಅಲ್ಲ.
ಅದು ಉಂಟಲ್ಲ, ನಾನು ಐಫೋನ್ ಬಾಕ್ಸ್ ಅಲ್ಲಿ ಚಯ್ಯ ಚಯ್ಯ ಮೊಬೈಲ್ ಹಾಕಿ ಕೊಟ್ಟದ್ದು.
ಸರ್ಪ್ರೈಸ್ ಆದ್ರ
ಹೌದು ಮಾರ್ರೆ, ಅವಳು ನನಗೆ ಟಾಟ ಮಾಡಿ ಹೋದ್ಲು.
ಅಷ್ಟೇನಾ?
ಅಯ್ಯೋ ಅಯ್ಯೋ, ಆತರ ಅದು
ಟಾಟಾ ಮಾಡಿ ಹೋದ್ಲು ಏಳ್ ನಂಬರ್ ಬಾಟದಲ್ಲಿ.
ಎದ್ರಲ್ಲಿ
<laughs>
ಮರ್ಯಾದೆ ಕೊಡ್ತಿ.
ಸರಿ ಸಿರಿ ಅವರೇ, ನೀವು Basavaraj ಅವ್ರ ಹತ್ರ ಇಷ್ಟು ದಿನ ಹೇಳೋಕ್ಕಾಗದೇ ಇರೋದೇನಾದರೂ ಹೇಳ್ಕೊಳ್ಬೇಕು ಅಂತಿದ್ರೆ ಇದು ನಿಮ್ಮ ಸಮಯ.
ಯಪ್ಪ. ಇಲ್ಲ, ಆ ಆ ಟೈಮಲ್ಲಿ ಅಂದರೆ ಬಿಫೋರ್ ಮ್ಯಾರೇಜು ತುಂಬ ಅಂದರೆ ಅವ್ರಿಗಾಗದೆ ಇರೋ, ಅವ್ರಿಗೆ ಮೂವಿ ಫೀಲ್ಡ್ ಇಷ್ಟನೋ ಏನೋ, ಅವ್ರದ್ದು ಎಲ್ಲ ಡ್ರೀಮ್ಸ್ಗೆ ಸ್ವಲ್ಪ ನಾನೇನೋ ನಾನು ಅವ್ರಿಗೆ ಸಪೋರ್ಟ್ ಮಾಡಬೇಕಾಗಿತ್ತು ಆ ಟೈಮಲ್ಲಿ. ಬಟ್ ಸಿಚುವೇಶನ್ ಎಲ್ಲ ನೋಡಿದ್ರೆ ಫ್ಯಾಮಿಲಿಗೆ ಒಂದು ಸತಿ ಅವ್ರಿಗೆ ಇಂಪ್ರೆಸ್ ಮಾಡೋ ಸಲುವಾಗಾದ್ರೂ ಅಟ್ಲೀಸ್ಟ್ ಈ ಥರ ಮಾಡು ಅಂತ ಫೋರ್ಸ್ ಮಾಡಿದೆ ಅವ್ರಿಗೆ. ಸೊ ಅದು ಅವ್ರಿಗೆ ಇಷ್ಟ ಆಗಿದೆನೋ ಇಲ್ವೋ ಗೊತ್ತಿಲ್ಲ, ಬಟ್ ಅದಕ್ಕೆ ಸಾರಿ ಕೇಳ್ತೀನಿ. Because ಅವ್ರ life ಹೇಗೆ ಹೇಗಿರ ಇರಬೇಕು ಅಂದ್ಕೊಂಡಿದ್ರು, ನಾನು ನಾನು ಅದಕ್ಕೆ ಬೇರೆ ಮಾಡಿದೆ ಅಂತ ನನ್ಗೆ ಅನಿಸ್ತಾ ಇತ್ತು ಒಂದೊಂದು ಸತಿಗೆ.
It's
ಸೊ ಅದಕ್ಕೆ ನಂಗೆ ಒಂದೊಂದು ಸತಿ ಇದಾಗತ್ತೆ <laughs> ಅಷ್ಟೆ. ಅದು ಬಿಟ್ಟರೆ ಏನಿಲ್ಲ. ಇಲ್ಲ, ಆ್ಯಕ್ಚುಲಿ ನಾನು ಏನು ಎಷ್ಟೊಂದು ಕೂಗಾಡಿದ್ರು, ಇದು ಮಾಡಿದ್ರು, ಫ್ರಸ್ಟ್ರೇಟ್ ಆದ್ರೂ ಲಾಸ್ಟಲ್ಲಿ ಒಂದು ಒಂದು ಲವ್ ತೋರಿಸ್ತಾರಲ್ಲ, ಅದು ಖುಷಿ ಆಗತ್ತೆ ನನಗೆ. ಸೊ ಅದಕ್ಕೆ thanks ಹೇಳ್ತೀನಿ. ಯಾಕಂದರೆ ಇಷ್ಟೊಂದು ಯಾರು ಸಹಿಸ್ಕೊಳಲ್ಲ. ಒಂದೊಂದು ಸತಿ ನಾನು ಅವ್ನಿಗೆ ಸಹಿಸ್ಕೊಂಡಿದ್ದೀನಿ, ಬಟ್ ಜಾಸ್ತಿ ಜಾಸ್ತಿ ಎಷ್ಟೇ ನಾವು ಜಗಳ ಮಾಡಿದ್ರು ಕಾಂಪ್ರಮೈಸ್ ಫಸ್ಟ್ ಅವರೇ ಆಗೋದು. ಅದಕ್ಕೆ ಖುಷಿ ಆಗತ್ತೆ ಅಷ್ಟೆ.
Basavaraj ಅವರೇ, ಇದು ನಿಮ್ಮ ಸಮಯ.
ಸರ್, ನನಗೆ ಲೈಫಲ್ಲಿ ಮ ಏನಂತಾರೆ, ದುಡಿಮೆ, ದುಡಿಬೇಕು, ಉದ್ಯೋಗಂ ಪುರುಷ ಲಕ್ಷಣಂ, ಯಾವುದಾದ್ರೂ ಒಂದು ಕೆಲಸ ಮಾಡಬೇಕು. ಆಮೇಲೆ ಎಕ್ಸ್ಪೆಕ್ಟೇಷನ್ ಇಷ್ಟೇ ಇರಲಿಲ್ಲ ಸರ್ ಇವರು. ಅದಕ್ಕೆ ನಾನು ತುಂಬ ಅಂದರೆ ನಾನು ಖುಷಿ ಪಡ್ತೀನಿ. ನಮ್ಮ ಅಪ್ಪ ಅಮ್ಮ ಹೇಳಿದರು ಕೂಡ, ಏ ಕೆಲಸ ಮಾಡಲೇಬೇಕು, ಎಲ್ಲರೂ ಪ್ರತಿಯೊಬ್ಬರು ಕೆಲಸ ಮಾಡಲೇಬೇಕು, ಬದುಕಬೇಕು ಅಂದರೆ, ಬದುಕನ್ನ ಕಟ್ಕೋಬೇಕು ಅಂದರೆ. ಬಟ್ ನಾನು ಅದನ್ನು ಸೀರಿಯಸ್ ಆಗಿ ತೊಗೊಂಡಿದ್ದು ಇವಳು ಹೇಳಿದ್ಮೇಲೆ. ಸೊ ಇವಳು ನನಗೆ ಎಚ್ಚರಿಕೆ ಅಥವಾ ಅದನ್ನು ಎಚ್ಚರ ಮಾಡಿಕೊಟ್ಟಿದ್ದಕ್ಕೆ thanks ಅಂತ ಹೇಳ್ತೀನಿ. ಯಾಕಂದರೆ ಇವಾಗ ನಾನು ಜವಾಬ್ದಾರಿ ಸ್ಥಾನದಲ್ಲಿದ್ದೀನಿ. ಸೊ ಫ್ಯಾಮ್ಲಿ ಮುಂದೆ ಫ್ಯೂಚರು ಹೇಗೆ ಕಟ್ಕೋಬೇಕು ಅನ್ನೋದು ಎಲ್ಲವೂ ಪ್ಲ್ಯಾಂಡ್ ಆಗಿದೆ. ಸೊ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಹೋಗ್ತಾ ಇದ್ದೀನಿ ಸ್ಟೆಪ್ ವೈಸು. ಆಗ ಅವಳು ಸಪೋರ್ಟ್ ಇದೆ ನನಗೆ. ಸೊ ಅದಕ್ಕೆ thank you so much ಅಂತ ಹೇಳಿ.
ಅದನ್ನ ಒಂದು ಒಳ್ಳೆ ಹಾಡಿನ ಮೂಲಕ ಕೂಡ ಹೇಳ್ಬೋದಲ್ವಾ?
ನಮ್ಮ ಲವ್ ಸ್ಟಾರ್ಟ್ ಆಗಿರೋದು ಜಂಗಮವಾಣಿ ಮೂಲಕದಿಂದ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೋಸ್ಕರ. ಟೆಲಿಫೋನ್ ಗೆಳತಿ welcome welcome, ಈ ಹೃದಯವೇ ನಿನಗೆ ಕಿಂಗ್ಡಮ್ ಕಿಂಗ್ಡಮ್. ಟೆಲಿಫೋನ್ ಗೆಳತಿ welcome welcome, ಈ ಹೃದಯವೇ ನಿನಗೆ ಕಿಂಗ್ಡಮ್ ಕಿಂಗ್ಡಮ್. ಕಣ್ಣ ಮುಚ್ಚೆ ಕಾಡುಗೋಡೆ ಯಾಕಮ್ಮ,
ಕಣ್ಣು ಮುಚ್ಚಿ ಮನಸ್ಸಿಗೆ ಬಂದು ಸೇರಮ್ಮ. ಗಾಳಿ ಇರದೆ ಗಂಧವಿಲ್ಲ, ಬೆಳಕು ಇರದೆ ಬಣ್ಣವಿಲ್ಲ, ನಿನ್ನ ನೆನಪು ಇರದೆ ಎದೆಯಲಿ ಉಸಿರಿಲ್ಲ, ಗೆಳತಿ ಉಸಿರಿಲ್ಲ. ಕನಸು ಇರದೆ ಕಂಗಳಿಲ್ಲ, ಚೆಲುವು ಇರದೆ ಹೆಂಗಳಿಲ್ಲ, ನಿನ್ನ ನೆರಳು ಸೋಕದೆ ಬದುಕಲಿ ಬಲವಿಲ್ಲ, ಗೆಳತಿ ಬಲವಿಲ್ಲ. ತಿಂಗಳ ಬೆಳದಿಂಗಳ ತಂಪಲ್ಲಿಯೂ ಬೆವರಿರಿಸೋ, ನೆತ್ತಿಯ ಸುಡು ಸೂರ್ಯನ ಬೇಗೆಯಲು ತಂಪಿರಿಸೋ, ಒಲವಿನ ಕೊರಳಿನ ಧ್ವನಿ ಕೇಳುತ್ತಿದೆ, ಆದರೂ ಆ ಹೃದಯದ ಮುಖ ಕಾಣಿಸದೆ. ಕಣ್ಣ ಮುಚ್ಚೆ ಕಾಡೆಗೂಡೆ ಯಾಕಮ್ಮ, ಕಣ್ಣು ಮುಚ್ಚಿ ಮನಸ್ಸಿಗೆ ಬಂದು ಸೇರಮ್ಮ. ಟೆಲಿಫೋನ್ ಗೆಳತಿ welcome welcome, ಈ ಹೃದಯವೇ ನಿನಗೆ ಕಿಂಗ್ಡಮ್ ಕಿಂಗ್ಡಮ್.
Basavaraj ಅವರೇ, ಈ ಹಾಡು ಮೂಲಕ ನಿಮ್ಮ ಪ್ರೀತಿನ ತುಂಬಾ ಚೆನ್ನಾಗಿ ವ್ಯಕ್ತಪಡಿಸಿದ್ರಿ. ಈ ಹಾಡು ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಇಷ್ಟೊತ್ತವರೆಗೂ ನಮ್ಮ ಜೊತೆ ತುಂಬ ವಿಷಯಗಳನ್ನ ಹಂಚ್ಕೊಂಡಿದ್ದೀರಾ. ಇವಾಗ ಹೇಳಿ, ಈ ನಿಮ್ಮ ಲವ್ ಮ್ಯಾಚ್ ಬಾಕ್ಸ್ ಹೇಗಿತ್ತು?
ಸರ್ ಅದ್ಭುತವಾಗಿದೆ ನಿಜ.
ತುಂಬಾ ಚೆನ್ನಾಗಿತ್ತು.
ಇಬ್ರಿಗೂ ಅಂತ ಹೇಳಿದೆ, ನೀನ್ ಮಾತಾಡು, ಇವಳು ಇಲ್ಲಿ ಬೀಳ್ತಾಳ ಸರ್.
ಇಲ್ಲ, ತುಂಬಾ ಚೆನ್ನಾಗಿತ್ತು ಸರ್. ಒಂಥರ ಖುಷಿ ಆಯ್ತು. ಎಲ್ಲ ಚೆರಿಷೇಬಲ್ ಇತ್ತಲ್ಲ, ನಾವು ಮುಂಚೆ ಸ್ಟಾರ್ಟಿಂಗ್ ಟು ಇಲ್ಲಿವರೆಗೂ ಯಾವ ಥರ ನಮ್ಮ ಜರ್ನಿ ಇತ್ತು ಎಲ್ಲ ಒಂದು ಸತಿ ರಿಕಾಲ್ ಆದಂಗೆ ಆಯಿತು. ಖುಷಿ ಆಯ್ತು ಸರ್ ನಮಗೆ.
ಧನ್ಯವಾದಗಳು Basavaraj ಅವರೇ.
ಸರ್ ನಿಜ ಖುಷಿ ಆಯ್ತು ನನಗೆ. ಒಂದ್ಸರಿ ಫುಲ್ ಸುತ್ತಾಡ್ಕೊಂಡು ಬಂದಂಗಾಯ್ತು ನನ್ನ ಲೈಫಲ್ಲಿ, ಮತ್ತೆ ಬ್ಯಾಕ್ ಟು ಟೈಮ್ ಟ್ರಾವೆಲ್ ಮಾಡ್ದಂಗಾಯ್ತು. ಖುಷಿ ಆಗ್ತಿದೆ ಸರ್.
ನಿಮ್ಮ ಕತೆ ಕೇಳಿ ನಮಗೂ ಅಷ್ಟೇ ಖುಷಿ ಆಯಿತು. ನಿಮ್ಮ ಈ ಪ್ರೀತಿಯ ಪುಟಗಳನ್ನ ನಮ್ಮ ಜೊತೆ ತಿರುವಾಕಿದ್ದಕ್ಕೋಸ್ಕರ ಧನ್ಯವಾದಗಳು.
Okay sir, thank you for the opportunity sir.
ಯಾವ್ದು ನೀ ಹಾಡ್ತೀಯಾ? ಹಾಂ.
ಸ್ನೇಹಿತರೆ, ಹೇಗಿತ್ತು ಈ ಶೋ? ದಯವಿಟ್ಟು ನಮ್ಮ ಕಮೆಂಟ್ ಸೆಕ್ಷನ್ಗಳಲ್ಲಿ ತಿಳಿಸ್ಕೊಡಿ. ಮತ್ತೊಂದು ಜೋಡಿ ಜೊತೆ ನಾವು ಮತ್ತೆ ಸಿಗ್ತೀವಿ ಮುಂದಿನ ಸೋಮವಾರ ಬೆಳಗ್ಗೆ ಐದು ಗಂಟೆಗೆ ಹಾಜರಿರ್ತೀವಿ. ಕೇಳೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮಗೂ ನಿಮ್ಮ ಕಥೆನ ನಮ್ಮ ಜೊತೆ ಹಂಚ್ಕೊಳ್ಬೇಕು ಅನ್ನೋ ಇಚ್ಛೆ ಇದ್ದರೆ ನಮಗೆ ವಾಟ್ಸಪ್ ಮಾಡಿ nine four eight one seven zero four three zero five. ಈ ಸಂಚಿಕೆಯ ಸಂಭಾಷಣೆ ಬರೆದಿರೋರು ಚೇತನ್ ಸಿಂಗಲ್ ಸುಂದರ ಆಗಿ ವಿಕಾಸ್ ಮಂಜುನಾಥ್ ಅವರು, ಹಾಗೆ ಪಂಪಾಪಣ್ಣನಾಗಿ ಮಹೇಶ್ ಅವರು ಅದ್ಭುತವಾಗಿ ಮನರಂಜಿಸಿದ್ದಾರೆ. ಹಾಗೆ ಪ್ರತಿಧ್ವನಿಯ ಮತ್ತಷ್ಟು ಪಾಡ್ಕಾಸ್ಟ್ ಕೇಳೋದಕ್ಕೆ ವಿಸಿಟ್ ಮಾಡಿ podcast dot Prathidhwani dot com. ಹಾಗೆ ಸಂಗೀತ ಕಲಿಯೋದಕ್ಕಾಗಲಿ, ಫೋಟೋಗ್ರಫಿ, ಇವೆಂಟ್ ಮ್ಯಾನೇಜ್ಮೆಂಟ್ ಈ ರೀತಿಯ ಮತ್ತಷ್ಟು ಸರ್ವಿಸ್ನ ನೀವು ಪಡಿಬೋದು. ಅದಕ್ಕಾಗಿ ನಮಗೆ ವಾಟ್ಸಪ್ ಮಾಡ್ಬೋದು nine four eight one seven zero four three zero five. ಇಷ್ಟನ್ನು ಹೇಳ್ತಾ ಸೈನಿಂಗ್ ಆಫ್ ಚೇತನ್ ನಾರಾಯಣಸ್ವಾಮಿ.